ಆಧಾರ್ ಬಂದ್ಬಿಡಿ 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 ಬಂದ್ಬಿಡಿ. ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ. ಬರೋಣ ಬರೋಣ. ನೀವು ಲೈನಲ್ಲಿ ಬರಬೇಕು, ನೀವು ಈ ತರ ಅಡ್ಡ ಬರಬಾರ್ದು.
ನಿಮ್ಗೆ ಅಂತೆಲ್ಲ ಬಿಡಿದಿಲ್ಲ. ಅದಕ್ಕೆ ಅಂತ ನೀವು ಸಪರೇಟ್
ಸರ್ ಇಲ್ಲಿ ಇದೆ ಸರ್ ಜಾಗ, ಹೋಗಿ ನಾನು ಜಾಗ ಬಿಟ್ಟೆ ನಿಂತಿದ್ದೀನಿ.
realstar Upendra ಅವ್ರಿಗೆ.
ಅಣ್ಣ ಆದ್ರೂ ಬಂದ್ಬಿಟ್ರಿ ಅಣ್ಣ.
ಹಿಂದೆ ತಗೊಳ,
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಮೂರು ಜನ ನಿಂತ್ಕೊಬಿಡಿ.
ಚೂರು ಜಾಗ ಬಿಡೋದು. ಇವನೇ ಹಂಗೆ ನಿಂತ್ಕೊ.
ಅಣ್ಣ ನಾಗಡ
ಅಣ್ಣ ಆಧಾರ್ ಬಂದ್ಬಿಡಿ ಬಂದ್ಬಿಡಿ ಬಂದ್ಬಿಡಿ. ಬಾರಣ ಸಾಕು, ಬಾರಣ. ಎಷ್ಟೋ ತನಕ ನಿಂತ್ಕೋತಿ, ಬಾರಣ.
ನಾನು ಫೋಟೋ ತಗೊಂಡಿಲ್ಲ ಅಣ್ಣ, ಕೇಳಿ.
ಎಷ್ಟೋ ತನಕ ನಿಂತ್ಕೊಂತೀರ? ಆಧಾರ್ ಬಂದ್ಬಿಡೋಣ.
ಹೋಗಿ ಬೇಗ ಹೋಗಿ.
ಆಯ್ತಾ, ಬರೋಣ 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 ಬರೋಣ.
ತೆಗ್ದಿಲ್ಲ ಫೋಟೋ.
ನಡಿಯೋಣ, ಸಾಕು ನಡಿಯೋಣ.
ಸರ್ ಸರ್
ಬರ ಬಾ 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 ಬಾ.
ಅಣ್ಣ ಚೂರು, ಅಣ್ಣ ಚೂರು ಅಣ್ಣ.
ಅಣ್ಣ ಈ ಕಡೆ ಬಂದ್ಬಿಡು ಒಳಗಡೆ.
ಅಣ್ಣ ಒಂಚೂರು ಅಣ್ಣ.
ಆ ಕಡೆಯಿಂದ ಬನ್ನಿ, ಆ ಕಡೆಯಿಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.